ಹಾಗೆ ನಮ್ಮೇ ಒಂದು ವೇದಿಕೆ ಮೇಲೆ ನಾವು ಗುರುತಿಸಿ ಗೌರವಿಸಲಿದ್ದರೆ Doctor Pushpalatha V Aithal,
MBBS MD Shekhara ಆಸ್ಪತ್ರೆ, ಬೆಂಗಳೂರು.
Doctor Prabhavati,
MBBS MD ಹೃದ್ರೋಗ ತಜ್ಞರು, ಬೆಂಗಳೂರು.
ಶ್ರೀಮತಿ ಯಾಮಿನಿ ಭಟ್,
ಗಮಕ ವಿದುಷಿ, ನಿವೃತ್ತ ಉಪಪ್ರಾಂಶುಪಾಲರು.
Doctor Sahana Holla,
PhD NIH USA.
ಇವರೆಲ್ಲರನ್ನು ವೇದಿಕೆ ಮೇಲೆ ಆದರದಿಂದ ನಾವು ಸ್ವಾಗತಿಸಿಕೊಳ್ತಾ ಇದ್ದೇವೆ. ನಿಮ್ಮ ಉಪಸ್ಥಿತಿ ನಮ್ಮೊಂದು ವೇದಿಕೆಗೆ ಕಳೆಯನ್ನ ತರುವಂಥದ್ದು. ಐಸಿರಿಯ ಸಿರಿ ನಿಮ್ಮಿಂದ ಮತ್ತಷ್ಟು ಸಿರಿಗೊಳ್ಳಲಿದೆ.
ದಯಮಾಡಿ ಎಲ್ಲರೂ ವೇದಿಕೆಗೆ ಆಗಮಿಸಬೇಕು ಎನ್ನುವುದಾಗಿ ಕೇಳಿಕೊಳ್ತಾ ಇದ್ದೇವೆ.
ಮಾತು ಮಾತಿನ ಮಂಟಪ, ಸಾಧನೆಗೈದವರಿಗೆ ಗುರುತಿಸುವಿಕೆ, ಗೌರವಿಸುವಿಕೆ, ಅದರ ಜೊತೆ ಒಂದಿಷ್ಟು ನಮ್ಮಿ ಒಂದು ಸಮ್ಮೇಳನದ ಸಮಾರೋಪ ಸಮಾರಂಭ. ಇದಿಷ್ಟು ಈ ಒಂದು ದಿನದ ನಮ್ಮ ಒಂದು ಐಸಿರಿಯ ವೈಖರಿ.
ದೇವನೆಲ್ಲಿಹನೆಂದು ಯಾರು ಹೇಳಲು ಬಲ್ಲ, ಕಲ್ಲಿನಲ್ಲಿ ಕಾಷ್ಟದಲ್ಲಿ ಮತ್ತೆಲ್ಲೂ ಇಲ್ಲ.
ದೇವರಿನು ಇಂತಿಹನು ನೆನೆದವರ ಮನದಲ್ಲಿ, ಎಲ್ಲಿ ಭಕ್ತಿಯ ಭಾವ ಅವನ ನೆಲೆಯಲ್ಲಿ.
ಕಾರ್ಯಕ್ರಮ ಯಾವುದೇ ಅಡೆತಡೆ.
ಸಂಗಡಿಗರು ಇದೀಗ ವೇದಿಕೆ ಮೇಲೆ.
ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮಾಮವ ಭಗವತಿ ಭೈರವಿ ಭಾರ್ಗವಿ ಶಾಂಭವಿ ಗೌಲಾಂಗ ಸುಂದರಿ ಭಾರತಿ ಮಾಮವ ಭಗವತಿ ಭೈರವಿ ಭಾರ್ಗವಿ ಶಾಂಭವಿ ಗೌಲಾಂಗ ಸುಂದರಿ ಭಾರತಿ ಮಾಮವ ಭಗವತಿ ಭೈರವಿ ನಿರವಧಿ ಸುಖದಾಯಿಕೆ ವಿದ್ಯಾನಾಯಿಕೆ ನಿರವಧಿ ಸುಖದಾಯಿಕೆ ವಿದ್ಯಾನಾಯಿಕೆ ನಿರತಿಶಯಾನಂತ ಫಲಪ್ರದಾಯಿಕೆ ನಿರತಿಶಯಾನಂತ ಫಲಪ್ರದಾಯಿಕೆ ಭಗವತಿ ಭೈರವಿ ಭಾರ್ಗವಿ ಶಾಂಭವಿ ಗೌಲಾಂಗ ಸುಂದರಿ ಭಾರತಿ ಮಾಮವ ಭಗವತಿ ಭೈರವಿ ಕರಧೃತವರವೀಣಾ ಪುಸ್ತಕ ಕಮಲೆ ಕರಧೃತವರವೀಣಾ ಪುಸ್ತಕ ಕಮಲೆ ಸುರಚಿರಮುಕ್ತ ಹಾರ ಸುವಲಯೇ ಸುರಚಿರಮುಕ್ತ ಹಾರ ಸುವಲಯೇ ಭಾರತಿ ಮಾಮವ ಭಗವತಿ ಭೈರವಿ ಭಾರ್ಗವಿ ಶಾಂಭವಿ ಗೌಲಾಂಗ ಸುಂದರಿ ಭಾರತಿ ಮಾಮವ ಭಗವತಿ ಭೈರವಿ.
ನಿಮ್ಮ ಕನಸು ವ್ಯರ್ಥವಾಗುವುದಿಲ್ಲ, ನಿಮ್ಮ ಯೋಜನೆ ಸೋಲುವುದಿಲ್ಲ,
ನಿಮ್ಮ ಅದೃಷ್ಟ ವಿಫಲವಾಗುವುದಿಲ್ಲ. ನೀವು ನಿಮ್ಮ ಮೇಲೆ ನಂಬಿಕೆ ಇರಿಸಿದಾಗಲಷ್ಟೇ ನಿಮ್ಮ ಹೃದಯದ ಬಯಕೆ ಸಿದ್ಧಿಸುತ್ತದೆ.
ಇದೀಗ ಸರ್ವರನ್ನು ಸ್ವಾಗತಿಸಿ ಯೋಜನೆಯ ಸಾಕಾರ ರೂಪವನ್ನು ತಮ್ಮ ಮುಂದೆ ತೆರೆದಿಡಲಿದ್ದಾರೆ
ಶ್ರೀಮತಿ ಯಶೋಧ ಸಿ ಹೊಳ್ಳ, ಅಧ್ಯಕ್ಷರು, ಮಹಿಳಾ.